মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 107. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸಂದರ್ಭ ಒದಗದಾಗಲೆಲ್ಲ ನರೇಂದ್ರ ಬುದ್ಧನ ಗುಣ, ವ್ಯಕ್ತಿತ್ವ, ತತ್ವಗಳನ್ನು ಹೇಗೆ ಮುಕ್ತ ಕಂಠದಿಂದ ವರ್ಣಿಸ್ತಾ ಇದ್ದ ಅನ್ನೋದನ್ನು ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ. ತಮ್ಮ ಯುವ ಶಿಷ್ಯರ ವೈರಾಗ್ಯವನ್ನ ಜಲಂತವಾಗಿಸೋದಕ್ಕೆ ಹಾಗೆ ತಮ್ಮ ನಿರ್ಯಾಣ ನಂತರ ಅವರೆಲ್ಲ ಸನ್ಯಾಸವನ್ನ ಸ್ವೀಕರಿಸೋ ಹಾಗೆ ಶ್ರೀರಾಮಕೃಷ್ಣರು ಹಲವಾರು ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಯುವಕರಿಗೆ ಅವರು ತಾವಾಗೇ ಸಾಂಕೇತಿಕವಾಗಿ ಸನ್ಯಾಸ ಕೊಡುವುದಕ್ಕೆ ಒಂದು ಸಂದರ್ಭ ಅಂತ ಒದಗಿ ಬಂತು. ಬಂಗಾಳದಲ್ಲಿ ಗಂಗೆ ಸಾಗರವನ್ನ ಸೇರುವಂತಹ ಒಂದು ಸ್ಥಳ ಇದೆ. ಇದನ್ನ ಒಂದು ತೀರ್ಥಕ್ಷೇತ್ರ ಅಂತಲೇ ಭಾವಿಸ್ತಾರೆ. ಇಲ್ಲಿ ಪ್ರತಿ ವರ್ಷ ವಾರ್ಷಿಕೋತ್ಸವ ನಡೆಯುತ್ತೆ. ಈ ಉತ್ಸವಕ್ಕೆ ಹೋಗುವಂಥ ಅನೇಕ ಸಾಧು ಸನ್ಯಾಸಿಗಳು ಕಲ್ಕತ್ತದ ಮೂಲಕವೇ ಹೋಗ್ತಾರೆ. ಹಿರಿಯ ಗೋಪಾಲ ಈ ಸಾಧುಗಳಿಗೆ ಕಾಷಾಯ ವಸ್ತ್ರವನ್ನ ಹಾಗೆ ರುದ್ರಾಕ್ಷಿ ಮಾಲಿಕೆಯನ್ನ ಕೊಡಬೇಕು ಅಂತ ತನ್ನ ಇಚ್ಛೆಯನ್ನ ವ್ಯಕ್ತಪಡಿಸ್ದ. ಇದನ್ನ ಕೇಳಿದಾಗ ಶ್ರೀರಾಮಕೃಷ್ಣರಿಗೆ ಈ ವಿಷಯ ತಿಳಿದು ಬಂದಾಗ ಅವನನ್ನ ಕರೆದು ನರೇಂದ್ರಾದಿ ಯುವ ಶಿಷ್ಯರನ್ನು ತೋರಿಸ್ತಾ ಶ್ರೀರಾಮಕೃಷ್ಣರು ಹೇಳ್ತಾರೆ, ಅದೋ ಇಲ್ಲಿದ್ದಾರೆ ನೋಡಪ್ಪ, ತ್ಯಾಗ ಭರಿತವಾದಂತಹ ಯುವಕರು. ಇವರಿಗಿಂತ ಪರಿಶುದ್ಧವಾದಂತಹ ವ್ಯಕ್ತಿಗಳನ್ನ ಹುಡುಕೊಂಡು ಎಲ್ಲಿಗೆ ಹೋಗ್ತೀ? ಆ ವಸ್ತುಗಳನ್ನ ಈ ಯುವಕರಿಗೆ ಕೊಟ್ಟು ಬಿಡು, ನಿನಗೆ ನಿಜವಾಗಿಯೂ ಶ್ರೇಯಸ್ಸುಂಟಾಗತ್ತೆ ಅಂತ ಶ್ರೀರಾಮಕೃಷ್ಣರು ಹೇಳಿದ್ರು. ಅದಕ್ಕೆ ಒಪ್ಕೊಂಡು ತನ್ನ 12 ಜೊತೆ ಕಾವಿ ಬಟ್ಟೆ ಹಾಗೆ ರುದ್ರಾಕ್ಷಿ ಮಾಲೆಗಳನ್ನು ತಂದು ಶ್ರೀರಾಮಕೃಷ್ಣರ ಕೈಯಲ್ಲಿಟ್ಟ. ಅವರೆಲ್ಲ ಅದನ್ನ ಆಗ ಅಲ್ಲಿದ್ದಂತಹ ನರೇಂದ್ರ, ರಾಖಾಲ, ಬಾಬುರಾಮ, ನಿರಂಜನ, ಯೋಗೀಂದ್ರ, ತಾರಕನಾಥ, ಶಶಿಭೂಷಣ, ಶರತ್ಚಂದ್ರ, ಕಾಳಿಪ್ರಸಾದ, ಲಾಟು ಹಾಗೆ ಹಿರಿಯ ಗೋಪಾಲ. ಈ ಹಿರಿಯ ಗೋಪಾಲ ಅಲ್ಲಿದ್ದಂತಹ ಶಿಷ್ಯರ ಎಲ್ಲರ ಪೈಕಿ ಇವರೊಬ್ಬರು ವಯಸ್ಕರಿದ್ರು. ಇವ್ರಿಗೆ ಶ್ರೀರಾಮಕೃಷ್ಣರೇ ತಮ್ಮ ಕೈಯಾರೆ ಹಂಚಿದ್ರು. ಇನ್ನೊಂದು ಜೊತೆಯನ್ನ ಗಿರೀಶನಿಗಾಗಿ ಮತ್ತು ಎತ್ತಿಡಿಸಿದ್ರು. ನಿಜಕ್ಕೂ ಈ ಮೂಲಕ ಭವಿಷ್ಯದ ಶ್ರೀರಾಮಕೃಷ್ಣ ಮಹಾಸಂಘದ ಸಂಸ್ಥಾಪನೆಗೆ ಆಗೋಯ್ತು ಅಂತ ಇಲ್ಲಿ ಅನ್ಕೊಳ್ಬೋದು.
ಈ ದಿನಗಳಲ್ಲೇ ನರೇಂದ್ರ ಆಧ್ಯಾತ್ಮಿಕ ಸಾಧನೆಯ ತೀವ್ರತೆ ಹೆಚ್ಚೆಚ್ಚು ಆಗ್ತಾ ಅದರ ಪರಾಕಾಷ್ಠೆಯನ್ನ ಮುಟ್ಟುಬಿಟ್ಟಿದೆ. ಈಗ ಒಂದು ಬಯಕೆ ನರೇಂದ್ರನಲ್ಲಿ ಭೂತದ ಹಾಕಿ ಹೊಕ್ಕೊಂಡಿದೆ. ಹಗಲು ಇರುಳು ಕಾಳ್ಗಿಚ್ಚಿನ ಹಾಗೆ ಆ ಬಯಕೆ ಉರಿತಾ ಇದೆ. ಏನದು? ಅದ್ವೈತ ಸಾಧನೆಯ ಅತ್ಯುನ್ನತ ಸ್ಥಿತಿಯಾದಂತಹ ನಿರ್ವಿಕಲ್ಪ ಸಮಾಧಿಯ ಆನಂದವನ್ನ ಅನುಭವಿಸಬೇಕು ಅನ್ನುವಂತಹ ತೀವ್ರವಾದ ಹಂಬಲ. ಈ ಜಗತ್ತು, ತನ್ನ ದೇಹ, ಮನಸ್ಸು, ಬುದ್ಧಿ ಎಲ್ಲವನ್ನೂ ಕೂಡ ಮರೆತು ಆತ್ಮದಲ್ಲಿ ಲೀನವಾಗ್ಬಿಟ್ಟು ಸುಖಿಸುತ್ತಾ ಇರಬೇಕು ಅನ್ನುವಂಥ ಆಸೆ, ಹಾಗೆ ಚಿರಮುಕ್ತನಾಗ್ಬಿಡಬೇಕು ಅನ್ನುವಂತಹ ಕಾತರ ನರೇಂದ್ರನಲ್ಲಿ ಉಕ್ಕಿ ಬರ್ತದೆ. ತನಗೆ ಅದನ್ನು ಶ್ರೀರಾಮಕೃಷ್ಣರು ಸಂಕಲ್ಪ ಮಾತ್ರದಿಂದ ಕೊಡಿಸಬಲ್ಲರು ಅನ್ನೋದು ಕೂಡ ಅವನಿಗೆ ಗೊತ್ತಾಗಿದೆ. ಹಾಗೆ ಆ ಶಕ್ತಿ ಇರುವಂಥದ್ದು ಶ್ರೀರಾಮಕೃಷ್ಣರೊಬ್ಬರಿಗೆ ಅನ್ನುವಂಥ ಅರಿವು ಕೂಡ ಅವನಿಗೆ ಚೆನ್ನಾಗಾಗಿದೆ. ಅದರ ಮುಂದೆ ಎಷ್ಟೋ ಸಲ ತನ್ನ ಬಯಕೆಯನ್ನು ತೋಡ್ಕೊಂಡಿದ್ದ. ಅವಾಗೆಲ್ಲ ಅವನು ನಾನಾ ಬಗೆಯಿಂದ ಸಮಾಧಾನವನ್ನು ನೀಡಿ ಸುಮ್ಮನಾಗ್ಬಿಡ್ತಿದ್ರು. ಆದರೆ ಇನ್ನೂ ನರೇಂದ್ರನ್ಗೆ ತಡೆದುಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ನರೇಂದ್ರ ಶ್ರೀರಾಮಕೃಷ್ಣರ ಕೋಣೆಯ ಒಳಗೆ ನುಗ್ಗದ. ಅವರೆದುರುಗಡೆ ನಿಂತ್ಕೊಂಡು ವಿನಮ್ರ ಚಿತ್ತನಾಗಿ ಈಗ ಹೇಳ್ತಾ ಇದ್ದಾನೆ, ಠಾಕೂರ್, ನೀವು ನನಗೆ ನಿರ್ವಿಕಲ್ಪ ಸಮಾಧಿಯನ್ನ ಕೊಡಿಸ್ಲೇಬೇಕು ಅಂತ. ಅದಕ್ಕೆ ಶ್ರೀರಾಮಕೃಷ್ಣರು ಒಂದು ಕ್ಷಣ ಕೂಡ ವಿಚಲಿತರಾಗ್ದಲೇ ಶಾಂತವಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಆಗ್ಲಿ ಆಗ್ಲಿ ನರೇಂದ್ರ, ನಾನು ಗುಣ ಹೊಂದಿದ ಮೇಲೆ ನೀನೇನು ಕೇಳ್ತೀಯೋ ಅದನ್ನ ಕೊಟ್ಟುಬಿಡ್ತೇನೆ ಅಂದ್ರು. ಆದರೆ ಅವನು ಹಠ ಬಿಡದಲೇ ಮತ್ತೆ ಮತ್ತೆ ಶ್ರೀರಾಮಕೃಷ್ಣರನ್ನ ಕಾಡೋದಕ್ಕೆ ಪ್ರಾರಂಭಿಸ್ದ. ನಿರಂತರವಾಗಿ ಸಮಾಧಿಯಲ್ಲಿ ಮುಳುಗಿದ್ದು ಎಲ್ಲೋ ಆಗೊಮ್ಮೆ ಈಗೊಮ್ಮೆ ಮಾತ್ರ ದೇಹ ರಕ್ಷಣೆಗಾಗಿ ಪ್ರಕೃತಿಸ್ಥನಾಗಬೇಕು ಅನ್ನುವಂತಹ ತನ್ನ ಬಯಕೆಯನ್ನ ಪುನರುಚ್ಚರಿಸ್ತಾ ಇದ್ದಾನೆ. ಆಗ ಶ್ರೀರಾಮಕೃಷ್ಣರು ಅಸಹನೆಗೊಂಡು ಅವನಿಗೆ ಛೀಮಾರಿ ಹಾಕ್ತಾರೆ. ಛೇ ಛೇ, ನಾಚಿಕೆಗೇಡು, ಏನ್ ತಾನೇ ಹೇಳ್ತಿ ನೀನು? ನೀನೊಂದು ದೊಡ್ಡ ಆಶ್ರಯ ಸ್ಥಾನವಾಗಿ ಇರಬೇಕಾಗಿರುವಂಥವನು. ನಿನ್ನ ಯೋಗ್ಯತೆಗೆ ಇಂಥ ಮಾತು ಒಪ್ಪುತ್ತೇನೋ? ನಾನು ಎಣ್ಸಿದ್ದೆ ನೀನೊಂದು ದೊಡ್ಡ ಆಲದ ಮರದ ಹಾಗೆ ಆಗ್ತೀಯ, ಅದರ ಕೆಳಗಡೆ ಸಾವಿರಾರು ಜನ ಬಂದು ಅಸಂಖ್ಯಾತ ದೀನ ದುರ್ಬಲರು, ದೀನ ಆರ್ತರಿಗೆ ನೆರಳಿನೋಪಾದಿಯಲ್ಲಿ ಆಶ್ರಯ ಕೊಡ್ತೀಯ ಅಂತ. ಆದ್ರೆ ಈಗ ನೋಡಿದ್ರೆ ನೀನು ನಿನ್ನ ಸ್ವಂತ ಸುಖವನ್ನ ಬಯಸ್ತಾ ಇದ್ದೀಯಲ್ಲ, ಸ್ವಂತ ಮುಕ್ತಿಯನ್ನ ಬಯಸ್ತಾ ಇದ್ದೀಯಲ್ಲ ಮಗು. ಈ ಮುಕ್ತಿ ಅನ್ನುವಂಥದ್ದು ಅತ್ಯಂತ ಕ್ಷುದ್ರವಾದದ್ದಪ್ಪ. ಬೇಡ ಬೇಡ, ಇಂತಹ ಸಂಕುಚಿತ ದೃಷ್ಟಿಯನ್ನ ನೀನು ಇಟ್ಕೊಳ್ಬಾರ್ದು. ಭಗವಂತನನ್ನ ಎಲ್ಲೆಡೆಯಲ್ಲೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ನೋಡುವುದೇ ನನ್ನ ವೈಶಿಷ್ಟ್ಯ, ಗೊತ್ತಾಯ್ತೇನು? ಯಾವ ಭಗವಂತನನ್ನ ನಾನು ಸಮಾಧಿ ಸ್ಥಿತಿಯಲ್ಲಿ ಪರಬ್ರಹ್ಮನ ಹಾಗೆ ಕಾಣ್ತಾ ಇದ್ದೇನೋ ಅದೇ ಭಗವಂತನೇ ವಿವಿಧ ಮಾನವ ರೂಪಗಳಲ್ಲಿ ವಿರಜಿಸ್ತಾ ಇದ್ದಾನೆ.
ಜಾಗೃತ ಸ್ಥಿತಿಯಲ್ಲಿ ಕಂಡು ಆನಂದಿಸ್ತಾ ಇದ್ದಾನೆ. ಇಂತಹ ಅತ್ಯುನ್ನತ ಅನುಭವವನ್ನು ನಿನಗೆ ಮಾಡಿಸೋದಕ್ಕಾಗಿ ನಾನು ಸಿದ್ಧವಾಗಿದ್ದಾಗ ನೀನು ಒಬ್ಬ ತುಚ್ಚನ ಹಾಗೆ ಅಂತಹ ಕ್ಷುದ್ರ ವಸ್ತುವಿಗೆ ಹಾತೊರಿತಾ ಇದೆಯಲ್ಲ, ಇದು ನೀನು ಮಾಡ್ತಿರೋದು ಸರಿಯೇನೋ ಅಂತ ಶ್ರೀರಾಮಕೃಷ್ಣರು ಪ್ರಶ್ನಿಸ್ತಾರೆ. ಏನು ಹೇಳಿದ್ರು ನರೇಂದ್ರನಿಗೆ ಮಾತ್ರ ಪೂರ್ತಿ ಒಪ್ಪಿಗೆ ಆಗಲಿಲ್ಲ. ಮುಂದಿನದನ್ನು ಮುಂದಿನ ಧ್ವನಿ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.